Audio Jungle. Audio Jungle.
Bhima TV ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್. ಬನ್ನಿ, ಸಾಕಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳ ಜೊತೆಯಲ್ಲಿ ಮೊಟ್ಟ ಮೊದಲನೇ ಒಂದು ಸುದ್ದಿಯನ್ನು ನೋಡೋಣ. ಮಾದಕ ವಸ್ತು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಸಿದ್ದು, ಆಂಕರ್ ಹಾಗೂ ನಟಿ ಅನುಶ್ರೀ ಅವರ ಹೆಸರು ಉಲ್ಲೇಖ ಮಾಡಲಾಗಿದೆ. ಮಂಗಳೂರು ಸಿಸಿಬಿ ಪೊಲೀಸರು ಸಲ್ಲಿಸಿರುವ ಚಾರ್ಜ್ ಶೀಟ್ನಲ್ಲಿ ಅನುಶ್ರೀ ಹೆಸರು ಇದ್ದು, ಈ ಪ್ರಕರಣದಲ್ಲಿ ಬಂಧಿತರಾಗಿರುವ ಆರೋಪಿಗಳ ಹೇಳಿಕೆ ಆಧರಿಸಿ ಈ ಉಲ್ಲೇಖ ಮಾಡಲಾಗಿದೆ. ಆಂಕರ್ ಅನುಶ್ರೀ ಡ್ರಗ್ಸ್ ಸೇವನೆ ಜೊತೆಗೆ ಅದರ ಸಾಗಾಟ ಮಾಡುತ್ತಿದ್ದರು ಎಂದು ಪ್ರಕರಣದ ಎರಡನೇ ಆರೋಪಿ ಕಿಶೋರ್ ಅಮನ್ ಶೆಟ್ಟಿ ಪೊಲೀಸರಿಗೆ ಹೇಳಿಕೆ ನೀಡಿದ್ದಾನೆ. ಇದನ್ನು ಆಧರಿಸಿ ಚಾರ್ಜ್ ಶೀಟ್ನಲ್ಲಿ ಹೆಸರು ಪ್ರಸ್ತಾಪಿಸಲಾಗಿದೆ. ಅವರ ರೂಮ್ಗೆ ಅನುಶ್ರೀ ಡ್ರಗ್ಸ್ ತರುತ್ತಿದ್ದರು. ಕಿಶೋರ್ ತರುಣ್ ಜೊತೆ ಸಾಕಷ್ಟು ಬಾರಿ ಅನುಶ್ರೀ ಕೂಡ ಡ್ರಗ್ಸ್ ಸೇವನೆ ಮಾಡಿದ್ದರು ಎಂದು ಕಿಶೋರ್ ಶೆಟ್ಟಿ ತಿಳಿಸಿದ್ದಾನೆ. ಎರಡ್ ಸಾವಿರದ ಏಳು ಎಂಟರಲ್ಲಿ ರಿಯಾಲಿಟಿ ಶೋಗೆ ಸಂಬಂಧಿಸಿದಂತೆ ತರುಣ್ ರೂಮ್ಗೆ ಅನುಶ್ರೀಗೆ ಡ್ಯಾನ್ಸ್ ತರಬೇತಿ ನೀಡುತ್ತಿದ್ದ. ಈ ಸಂದರ್ಭದಲ್ಲಿ ಅನುಶ್ರೀ ಡ್ರಗ್ಸ್ ಖರೀದಿಸಿ ತರುತ್ತಿದ್ದರು. ನಮಗೆ ಡ್ರಗ್ಸ್ ನೀಡಿ ಅನುಶ್ರೀ ಕೂಡ ಊಟದ ಮೊದಲು ಡ್ರಗ್ಸ್ ಸೇವಿಸುತ್ತಿದ್ದರು ಎಂದು ಕಿಶೋರ್ ಹೇಳಿದ್ದಾನೆ. ಇನ್ನು ಆರೋಪಿ ಕಿಶೋರ್ ಹೇಳಿಕೆಯಿಂದ ಪ್ರಕರಣದ ಮಹತ್ವ ಪಡೆದಿದೆ. ಇದರ ಆಧಾರದಲ್ಲಿ ಮಂಗಳೂರು ಪೊಲೀಸರು ಆರೋಪ ಪಟ್ಟಿಯಲ್ಲಿ ಅನುಶ್ರೀ ಹೆಸರು ಉಲ್ಲೇಖ ಮಾಡಿದ್ದಾರೆ. ಮಾದಕ ವಸ್ತು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅನುಶ್ರೀ ಅವರನ್ನ ಮಂಗಳೂರು ಪೊಲೀಸರು ವಿಚಾರಣೆಗೆ ಒಳಪಡಿಸಿದ್ರು. ಆದರೆ ಮತ್ತೆ ವಿಚಾರಣೆಗೆ ಕರೆಸಿರಲಿಲ್ಲ. ಪ್ರಕರಣದಲ್ಲಿ ಅನುಶ್ರೀ ಹೆಸರು ಕೈಬಿಡುವಂತೆ ಪ್ರಭಾವಿ ರಾಜಕಾರಣಿಗಳು ಪೊಲೀಸರ ಮೇಲೆ ಒತ್ತಡ ಹೇರುತ್ತಿದ್ದಾರೆ ಎಂಬ ಆರೋಪವು ಕೇಳಿಬಂದಿತ್ತು. ಯಾರ ಒತ್ತಡಕ್ಕೂ ನಮ್ಮ ಪೊಲೀಸರು ಹಿಂಜರಿಯುವುದಿಲ್ಲ. ಯಾರು ಡ್ರಗ್ಸ್ ಕೇಸ್ನಲ್ಲಿ ಭಾಗಿಯಾಗಿದ್ದಾರೋ ಅವರು ಶಿಕ್ಷೆ ಅನುಭವಿಸುತ್ತಾರೆ ಎಂದು ಗೃಹ ಸಚಿವ ಅರಗ ಜ್ಞಾನೇಂದ್ರ ಸ್ಪಷ್ಟಪಡಿಸಿದ್ದಾರೆ. ನಟಿ ನಿರೂಪಕಿ ಅನುಶ್ರೀ ಅವರ ಮೇಲೆ ರಾಜಕೀಯ ಬೆಂಬಲ ಇರುವ ಹಿನ್ನೆಲೆ ಡ್ರಗ್ಸ್ ಕೇಸ್ನಲ್ಲಿ ಸಾಫ್ಟ್ ಕಾರ್ನರ್ ತೋರಲಾಗುತ್ತಿದೆ ಎಂಬ ಮಾಧ್ಯಮಗಳ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅವರು, ಇಂತಹದ್ರಲ್ಲಿ ಯಾರೂ ಕೂಡ ಒತ್ತಡ ಮಾಡುವುದಿಲ್ಲ. ಡ್ರಗ್ಸ್ ಕೇಸ್ನಲ್ಲಿ ಬಹಳ ಕಠಿಣವಾದ ನಿರ್ಧಾರವನ್ನ ನಮ್ಮ ಸರ್ಕಾರ ತೆಗೆದುಕೊಂಡಿದೆ. ಯಾವುದೇ ಕಾರಣಕ್ಕೂ ಯಾರನ್ನೂ ಬಿಡುವ ಪ್ರಶ್ನೆ ಇಲ್ಲ. ನಿಜವಾದ ಅಪರಾಧಿಗಳಾದರೆ ಅವರು ಶಿಕ್ಷೆಗೆ ಒಳಗಾಗುತ್ತಾರೆ. ಎಷ್ಟೇ ಪ್ರಭಾವಿಗಳಾದರೂ ಕೂಡ ಖಂಡಿತವಾಗಲೂ ಕಠಿಣ ಕ್ರಮ ತೆಗೆದುಕೊಳ್ಳುತ್ತೇವೆ. ಇನ್ನು ಚಾರ್ಜ್ ಶೀಟ್ನಲ್ಲಿ ಅನುಶ್ರೀ ಹೆಸರು ಕೇಳಿ ಬಂದಿರುವ ವಿಚಾರಕ್ಕೆ ಬಿಡುವ ಪ್ರಶ್ನೆ ಇಲ್ಲ. ಮಾಹಿತಿ ತೆಗೆದುಕೊಂಡು ಮುಂದಿನ ಕ್ರಮದ ಬಗ್ಗೆ ತಿಳಿಸುತ್ತೇನೆ ಅಂತ ಹೇಳಿದ್ರು.
ಕೇವಲ ಡ್ರಗ್ಸ್ ತಗೋತಾ ಇರಲಿಲ್ಲ, ಡ್ರಗ್ಸ್ ಕೂಡ ಸಪ್ಲೈ ಮಾಡ್ತಿದ್ರು ಅಂತ ಎರಡನೇ ಆರೋಪಿ ಏನು ಶೆಟ್ಟಿ ಇದ್ದಾನೆ, ಆತ ಚಾರ್ಜ್ ಶೀಟ್ ನಲ್ಲಿ ಹೇಳಿದ್ದಾರೆ ಸರ್. ಸೊ ಏನು ಏನ್ ಆಕ್ಷನ್
ಸರ್, ಅದರದ್ದು F S L report report ಬಂದಿದ್ದು ನಿಮ್ಗೆ ಗೊತ್ತಿದೆ. ಕೂದಲಿನಲ್ಲಿ ಎಫ್ ಎಸ್ ಎಲ್ ಕಳಿಸಿತ್ತು, ಅದರ ರಿಸಲ್ಟ್ ಸಂಪೂರ್ಣವಾಗಿ ಬಂದಿದೆ. ಕಾನೂನು ಅದರ ದಾರಿಯನ್ನ ಕಂಡ್ಕೊಳ್ತಾ ಇದೆ. ನೀವು ಯಾರನ್ನು ಬಿಡೋ ಪ್ರಶ್ನೆ, ಹಿಡಿಯೋ ಪ್ರಶ್ನೆ ಏನೂ ಇಲ್ಲ.
ಅನುಶ್ರೀ ಪ್ರಕರಣದಲ್ಲಿ ಯಾಕೋ ಸಾಫ್ಟ್ ಕಾರ್ನರ್
ಯಾವ ಸಾಫ್ಟ್ ಇಲ್ಲ, ಏನಿಲ್ಲ. ಆಗತ್ತೆ.
ಪ್ರಕರಣದಲ್ಲಿ ಅನುಶ್ರೀ ಕೇವಲ ಡ್ರಗ್ಸ್ ತಗೋತಾ ಇರಲಿಲ್ಲ, ಡ್ರಗ್ಸ್ ಕೂಡ ಸಪ್ಲೈ ಮಾಡ್ತಿದ್ರು ಅಂತ ಎರಡನೇ ಆರೋಪಿ ಏನು ಶೆಟ್ಟಿ ಇದ್ದಾನೆ, ಆತ ಚಾರ್ಜ್ ಶೀಟ್ ನಲ್ಲಿ ಹೇಳಿದ್ದಾರೆ ಸರ್. ಸೊ ಏನು ಏನ್ ಆಕ್ಷನ್ ತಗೋ
ಸರ್, ಅದರದ್ದು F S L report report ಬಂದಿದ್ದು ನಿಮ್ಗೆ ಗೊತ್ತಿದೆ. ಕೂದಲಿನಲ್ಲಿ ಎಫ್ ಎಸ್ ಎಲ್ ಕಳಿಸಿತ್ತು, ಅದರ ರಿಸಲ್ಟ್ ಸಂಪೂರ್ಣವಾಗಿ ಬಂದಿದೆ. ಕಾನೂನು ಅದರ ದಾರಿಯನ್ನ ಕಂಡ್ಕೊಳ್ತಾ ಇದೆ. ನೀವು ಯಾರನ್ನು ಬಿಡೋ ಪ್ರಶ್ನೆ, ಹಿಡಿಯೋ ಪ್ರಶ್ನೆ ಏನೂ ಇಲ್ಲ.
ಅನುಶ್ರೀ ಪ್ರಕರಣದಲ್ಲಿ ಯಾಕೋ ಸಾಫ್ಟ್ ಕಾರ್ನರ್ ಇದೆ.
ಯಾವ ಸಾಫ್ಟ್ ಇಲ್ಲ, ಏನಿಲ್ಲ. ಆಗತ್ತೆ.
ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಹಾಗೆ ಇದು ಒನ್ ಡೇ ಮ್ಯಾಚ್ ಅಲ್ಲ, ದಿನನಿತ್ಯ ಹೋರಾಟ ಮುಂದುವರಿಸಬೇಕು. ದಿನನಿತ್ಯದ ಒಂದು ಹೋರಾಟ ಇದು ಡ್ರಗ್ಸ್ ವಿರುದ್ಧ ನಡೀತಾನೆ ಇರಬೇಕು. ಇದು ಮಾಧ್ಯಮ ಮಾಧ್ಯಮಕ್ಕೆ ನಾನು ಕೇಳ್ಕೊಳ್ಳೋದು ಮತ್ತು ಒಂದು ವಿನಂತಿ ಮಾಡೋದು ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ಇವತ್ತು ನೋಡಿ, ಈ ಅರೆಸ್ಟ್ಗಳು ಮಾಡಿದ್ದಾರೆ, ಒಂದು ತನಿಖೆ ಮಾಡಿದ್ದಾರೆ, ಒಂದು ಸ್ಟೇಟ್ಮೆಂಟ್ಸ್ ಕರೆದಿದ್ದಾರೆ. ಆದರೂ ತುಂಬ ನೋವಿನಿಂದ ಹೇಳ್ತೀನಿ, ಈಗಲೂ ಕೂಡ ಡ್ರಗ್ಸ್ ಹಿಡಿತಾ ಇರೋದು ಯಾಕೆ, ಕೋಟ್ಯಾಂತರ ರೂಪಾಯಿ ಡ್ರಗ್ಸು ಸಿಕ್ಕಾಕೊಂತಾ ಇರೋದು ಯಾಕೆ? ಈ ಹಿಂದೆ ಕೆಲವೇ ಕೆಲವು ದಿನಗಳ ಹಿಂದೆ ಹೇಳಿದೆ ಡಿಮ್ಯಾಂಡ್ ಅಂಡ್ ಸಪ್ಲೈ ಅಂತ. ಅದೇ ನಿಟ್ಟಿನಲ್ಲಿ ಹೇಳ್ತೀನಿ, ಇವತ್ತು ಯಾರು ನೀವು ಸ್ಟೇಟ್ಮೆಂಟ್ಸ್ ಕರೆಸಿದ್ರು, ಯಾರು ನೀವು ಅರೆಸ್ಟ್ ಮಾಡಿದ್ರು, ಹಲವಾರು ಜನ ಇವತ್ತು ಅದರಲ್ಲಿ ಮತ್ತೆ ಪಾರ್ಟಿಗಳನ್ನ ಶುರು ಮಾಡಿದ್ದಾರೆ. ಮತ್ತೆ ಬೆಂಗಳೂರು ಪಾರ್ಟಿಗಳಾಗ್ತಾ ಇದೆ. ಪಾರ್ಟಿಗಳಲ್ಲಿ ಈ ಡ್ರಗ್ಸ್ ಸೇವನೆ ಮಾಡೋದ್ರಿಂದ ಇವತ್ತು ಇದು ಡಿಮ್ಯಾಂಡ್ ಅದೇ ಥರ ಉಳ್ಕೊಂಡಿದೆ. ಅದಕ್ಕೆ ನಾನು ವಿನಂತಿ ಮಾಡ್ತಾ ಇರೋದು, ನಾನು ಕೇಳ್ಕೊಳ್ತಾ ಇರೋದು, ಇದು ತನಿಖೆ ನಡೀತಾನೆ ಇರಬೇಕು, ಇದು ನಿರಂತರವಾದ ಹೋರಾಟ. ಯಾಕೆ ಅಂತಂದ್ರೆ ಈ ಡೆವಲಪ್ಮೆಂಟ್ಸ್ ಆದಮೇಲೆ ನೀವು ಕೂಡ ನನಗೆ ಸಹಕರಿಸಿದ್ದೀರಾ. ಇಡೀ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ರಾಜ್ಯದ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಇದು ಸುದ್ದಿ ಆಯಿತು. ಮತ್ತು ನಾನು ಹಿಂದೆ ಹೇಳ್ದಂಗೆ ಒಂದು ಇಡೀ ಕರ್ನಾಟಕದ ಒಂದು ಇತಿಹಾಸದಲ್ಲೇ ಒಂದು ದೊಡ್ಡ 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 ಸ್ಕ್ಯಾಮ್ ಮತ್ತು ಸ್ಕ್ಯಾಂಡಲ್ ಅಂತ ಹೇಳಬೇಕು. ಯಾಕೆ ಅಂತಂದ್ರೆ ಇಲ್ಲಿ ರಾಜಕೀಯದ ಒಂದು ಆ್ಯಂಗಲ್ ಇದೆ, ಒಂದು ಸಮಾಜದ ಆ್ಯಂಗಲ್ ಇದೆ, ಯುವಕರ ಆ್ಯಂಗಲ್ ಇದೆ, ಹಾಗೆ ಒಂದು ಚಿತ್ರರಂಗದ ಆ್ಯಂಗಲ್ ಕೂಡ ಇದೆ. ಈ ನಿಟ್ಟಿನಲ್ಲಿ ಇದು ದೊಡ್ಡ ದೊಡ್ಡ ಇಂಪ್ಯಾಕ್ಟ್. ಇದು ನಿರಂತರವಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಹೋರಾಟ ಮಾಡ್ತಾ ಇರಬೇಕು ಅಂದ್ರೆ, ಏನ್ ನೀವು ಮೆಸೇಜ್ ಕಳಿಸಿದ್ರು ಒಂದು ಭಯ ಹುಟ್ಟುತ್ತೋ ಅದು ಯಾರಿಗೂ ಭಯ ಆಗಿಲ್ಲ. ಇನ್ನು ಇತ್ತೀಚಿನ ದಿನಗಳಲ್ಲೇ ಇವಾಗ ಸೆಕೆಂಡ್ ವೇವ್ ಆದ ನಂತರ ನನಗೆ ಮಾಹಿತಿ ಬಂದಿರೋ ಪ್ರಕಾರ ಪಾರ್ಟಿಗಳು ಮತ್ತೆ ನಡೀತಾ ಇದೆ. ಅದಕ್ಕೋಸ್ಕರನೇ ಈ ಥರ ಒಂದು ಡ್ರಗ್ಸ್ ಸೇವನೆ ಆಗ್ತಾ ಇರೋದ್ರಿಂದನೇ ಇವತ್ತು ಹಲವಾರು ಜನ ಸಿಕ್ಕಾಕೊಳ್ತಾ ಇರೋದು ಮತ್ತು ಡ್ರಗ್ಸ್ ಸೇವನೆಯಿಂದನೇ, ಡಿಮ್ಯಾಂಡಿಂದನೇ ಇಲ್ಲಿ ಕೋಟ್ಯಾಂತರ ರೂಪಾಯಿ ಡ್ರಗ್ಸು ಕರ್ನಾಟಕಕ್ಕಷ್ಟೇ ಅಲ್ಲ, ಬೆಂಗಳೂರಿಗೆ ಬಂದು ಇಲ್ಲಿ ಡಂಪ್ ಮಾಡ್ತಾ ಇರೋದು ಅಂತ ಹೇಳ್ತೀನಿ.
ಸರ್, ಈಗ ಅನುಶ್ರೀ ಅವರ ವಿರುದ್ಧ ಕೂಡ ಕಿಶೋರ್ ಶೆಟ್ಟಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅಂದ್ರೆ ಅನುಶ್ರೀ ಅವರು ಪಾರ್ಟಿಗಳನ್ನ ಮಾಡ್ತಾ ಇದ್ದಾರೆ ಎರಡ್ ಸಾವಿರದ ಏಳರಲ್ಲಿ, ಮತ್ತೆ ಡ್ರಗ್ಸ್ ಪೆಡ್ಲರ್ಗಳ ಜೊತೆಲಿದ್ರು. ಇದು ಏನಾದ್ರು ಯಾರು ಊಹೆ ಮಾಡ್ಕೊಂಡು ಹೇಳ್ತಾ ಇರೋದಲ್ಲ, ಚಾರ್ಜ್ ಶೀಟ್ ಅಲ್ಲಿ ಬಂದಿರೋ ಅಂಶ ಇದು.
ಮೊಟ್ಟ ಮೊದಲ ಬಾರಿಗೆ ನಾನು ಮಾತಾಡಿದಾಗ ನಿಮ್ಮ ಜೊತೆ, ಮಾಧ್ಯಮದ ಜೊತೆ ನನಗೇನೇನು ಮಾಹಿತಿ ಗೊತ್ತಿದೆಯೋ ಅದು ಪೊಲೀಸ್ ಅವ್ರ ಜೊತೆ ಹಂಚ್ಕೊಂಡಾಗ ನಾನು ನಿಮಗೆ ಹೇಳಿದೆ, ಒಂದು ಡೆಪ್ಯೂಟಿ ಕಮಿಷನರ್ ಸಂದೀಪ್ ಪಾಟೀಲ್ ಅವರು, ಡಿ ಸಿ ಪಿ ಗೌತಮ್ ಅವರಿಗೆ ಬೆನ್ನು ತಟ್ತಾನೆ ಹೇಳ್ತೀನಿ ಒಂದು ನಿಟ್ಟಿನಲ್ಲಿ. ನಿಮಗೆ ಗೊತ್ತಿರ್ಬೋದು, ನೀವು ಬೇಕಾದ್ರೆ ನಿಮ್ಮ ಕ್ಲಿಪ್ಪಿಂಗ್ಸ್ಗಳು ತಗೊಳ್ಳಿ. ಇದು ಬರೀ ಯೂರಿನ್ ಸ್ಯಾಂಪಲು, ಬ್ಲಡ್ ಸ್ಯಾಂಪಲ್ ಮಾಡೋದಾಗಲ್ಲ, ಇಲ್ಲಿ ಹೇರ್ ಫಾಲಿಕಲ್ಸ್ ಟೆಸ್ಟು ಮಾಡಬೇಕು. ಯಾಕೆ ಅಂತಂದರೆ ಇವರೆಲ್ಲ ಮೂರು ದಿನ, ನಾಲ್ಕು ದಿನ, ಒಂದು ವಾರಗಟ್ಟಲೆ ಸ್ಟೇಟ್ಮೆಂಟ್ ನೀವು ಇದು ಕಂಪ್ಲೇಂಟ್ ಕಳಿಸಿದ್ರು ಕೂಡ ಹಿಂಗೆ ಸ್ಟೇಟ್ಮೆಂಟ್ ಕೊಡೋದಕ್ಕೆ ಬರಲೇ ಇಲ್ಲ. ಈ ಕಾರಣದಿಂದನೇ ನಾನೇ ಫಸ್ಟ್ ಹೇಳಿದ್ದದನ್ನು ಹೇರ್ ಫಾಲಿಕಲ್ಸ್ ಟೆಸ್ಟ್ ಮಾಡಬೇಕು. ಯಾಕೆ ಅಂತಂದರೆ ಇದರಲ್ಲಿ ನಿಮಗೆ ಒಂದು ವರ್ಷದ ತನಕ ಸೇವನೆ ಮಾಡೋದು ಗೊತ್ತಾಗುತ್ತೆ ಅಂತ. ಈ ನಿಟ್ಟಿನಲ್ಲಿ ಬೆನ್ನು ತಟ್ತಾನೆ ಒಂದು ತುಂಬ ನೋವಿನ ಒಂದು ವಿಷಯ ಹೇಳ್ತೀನಿ. ಕೆಲವರಿಗೆ ಬೆಣ್ಣೆ, ಕೆಲವರಿಗೆ ಸುಣ್ಣ ಮಾಡಿದ್ರಿ, ಅದು ಕೆಲವರಿಗೆ ಹೇರ್ ಫಾಲಿಕಲ್ಸ್ ಅರೆಸ್ಟ್ ಮಾಡಿಬಿಟ್ಟು ತಗೊಂಡ್ರಿ, ಆದರೆ ಕೆಲವರಿಗೆ ಸುಮ್ಮನೆ ಸ್ಟೇಟ್ಮೆಂಟ್ ತೊಗೊಂಡು ಬಿಟ್ಬಿಟ್ರಿ. ಅದು ಎಲ್ಲ ಒಂದು ಕಡೆ ಏನಾಗುತ್ತೆ ಅಂತಂದರೆ ಇವತ್ತು ಮತ್ತೆ ಆ ಡ್ರಗ್ಸ್ ಜಾಲಕ್ಕೆ ಇವತ್ತು ಎಷ್ಟು ನೀವು ವಶಕ್ಕೆ ಪಡಿತಾ ಇದ್ರೋ ಅದಕ್ಕೆಲ್ಲ ಇದು ಕಾರಣ ಆಗುತ್ತೆ. ಯಾಕೆ ಅಂತಂದರೆ ಮತ್ತೆ ಇದೇ ಪಾರ್ಟಿ, ಇದೇ ಪ್ರೋಗ್ರಾಮ್ಗಳು, ಇದೇ ಒಂದು ಸೆಕೆಂಡ್ ವೇವ್ ಆದ ನಂತರ, ಹಲವಾರು ಕರ್ಫ್ಯೂದ ನಂತರ ಇವತ್ತು ಸೇವನೆಗಳಾಗ್ತಾ ಇದೆ ಮತ್ತು ಪಾರ್ಟಿಗಳು ನಡೀತಾ ಇದೆ. ಕೆಲವು ಮಾಹಿತಿಗಳು ನನಗೂ ಬಂದಿದೆ, ನಿಮಗೂ ಬಂದಿದೆ. ಮತ್ತು ಹಲವಾರು ಜನ ಈ ಭಯಾನೇ ಇಲ್ಲ, ಅರೆಸ್ಟ್ಗಳು ಮಾಡಿದ್ರು ಕೂಡ, ಸ್ಟೇಟ್ಮೆಂಟ್ ಕರೆದ್ರೂ ಕೂಡ ನಿರಂತರವಾಗಿ ಪಾರ್ಟಿ ಪ್ರೋ ಯಾಕೆ ಕೆಲವರಿಗೆ ನೀವು ಟೆಸ್ಟ್ ಮಾಡಿದ್ರಿ, ಕೆಲವರಿಗೆ ಹಾಗೆ ಬಿಟ್ಟುಬಿಟ್ರಿ. ಯಾಕೆ ಅಂತಂದ್ರೆ ಸ್ಟೇಟ್ಮೆಂಟ್ನಿಂದ ಸ್ಪಷ್ಟವಾಗಿ ಚಾರ್ಜ್ ಶೀಟಲ್ಲಿ ಗೊತ್ತಾಗುತ್ತೆ. ಒಬ್ಬ ಡ್ರಗ್ ಪೆಡ್ಲರ್ನ ಸ್ಟೇಟ್ಮೆಂಟ್ ಮೂಲಕ ಈ ಥರ ಸ್ಪಷ್ಟವಾಗಿ ಕೊಟ್ಟಾಗ ನೀವು ಟೆಸ್ಟ್ ಮಾಡಬೇಕಾಗಿತ್ತಲ್ವಾ? ನಾನೇ ನಿಮಗೆ ಆ ಒಂದು ಅರಿವನ್ನ, ಒಂದು ಐಡಿಯಾ ಹೇಳಿದ್ದು. ಇವಾಗ ಯಾವಾಗ ಅವರು ಡ್ರಗ್ ಇದು ಡ್ರಗ್ಸ್ ವಿಷಯದಲ್ಲಿ ಬಂದು ನೀವು ಸ್ಟೇಟ್ಮೆಂಟ್ ಕೊಡ್ಲಿಲ್ವ, ಅವರು ಅವಾಯ್ಡ್ ಮಾಡಿದ್ರು, ಮೂರು ದಿನ, ನಾಲ್ಕು ದಿನ, ಒಂದು ವಾರ, ಅವಾಗಲೇ ಗೊತ್ತಾಗುತ್ತೆ ಏನೋ ಒಂದು ಅನುಮಾನ ಹೊರಗೆ ಬರುತ್ತೆ. ಈ ಕಾರಣದಿಂದ ಅಟ್ಲೀಸ್ಟ್ ಆ ಸ್ಮೇ ಸ್ಟೇಟ್ಮೆಂಟ್ ಸ್ಪಷ್ಟವಾಗಿದೆ, ಅದರಿಂದ ನೀವು ಅರೆಸ್ಟ್ ಮಾಡಬೇಕಾಯ್ತು. ಅಥವಾ ಅಟ್ಲೀಸ್ಟ್ ಒಂದು urine test, blood test, hair follicle test, which I told earlier, ಅದನ್ನು ಮಾಡಬೇಕಾಗಿತ್ತು ಅಂತ ಹೇಳ್ತೀನಿ.
ಸರ್, ಪಾರ್ಟಿಗಳಲ್ಲಿ ಈಗ ಹೇಗೋ ಸಾಬೀತಾಗಿದೆ. ಈಗ ಕೆಲವೊಂದು ಬ್ಯೂಟಿಷಿಯನ್ಸ್ಗಳು ಈ ಕೆಲವೊಂದು ನಟಿಗಳಿಗೆ ಒಂದು ಸಜೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ ಅಂತ. ಯಾಕಂದ್ರೆ ಗೋವಿಂದಪುರ ಇದರಲ್ಲಿ ಒಬ್ಳು ಸೋನಿಯಾ ಅಂತ ಒಬ್ಳು ಅರೆಸ್ಟ್ ಆಗ್ತಾಳೆ. ಸೊ ಆಕೆ ಬ್ಯೂಟಿಷಿಯನು, ಈ ತರ ಡ್ರಗ್ಸ್ಗಳನ್ನ ತೆಗೆದುಕೊಂಡ್ರೆ ನೀವು ಸ್ಲಿಮ್ ಆಗ್ತೀರಿ, ನಿಮ್ಮ ಬಾಡಿ ಮೇಂಟೈನ್ ಆಗುತ್ತೆ ಅನ್ನೋ ರೀತಿಯಲ್ಲಿ ಅವರು ಕೂಡ ಸಜೆಸ್ಟ್ ಮಾಡ್ತಾರೆ. ಹೀಗಾಗಿ ಈ ನಟಿಯರು ಕೂಡ ಅದನ್ನ ಬಳಕೆಯನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇನ್ನೊಂದು ಕಡೆ ಡ್ರಗ್ಸ್.
ಈ ಒಂದು ಕಡೆ ಬ್ಯೂಟಿಷಿಯನ್ ಸಜೆಸ್ಟ್ ಮಾಡ್ತಾ ಇರೋದಿರ್ಬೋದು, ಆದರೆ ಇದು ಇದು ಅಷ್ಟಕ್ಕೆ ಸೀಮಿತವಾಗಿಲ್ಲ. ಇದೊಂದು ದೊಡ್ಡ ಜಾಲ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ನಿಮಗೆ, ಈ ಯಾವಾಗ ನಾವು ಶುರು ಮಾಡಿದ್ವೋ ಇದು ಮಾಧ್ಯಮದ ಮಾಧ್ಯಮಕ್ಕೂ ಧನ್ಯವಾದ ಹೇಳಬೇಕು. ಯಾಕೆಂತಂದರೆ ಈ ಮಟ್ಟಕ್ಕೆ ಇದು ತಲುಪೋದು ಕರ್ನಾಟಕದ ಇತಿಹಾಸದಲ್ಲೇ ಯಾವುದೂ ಆಗಿಲ್ಲ ಈ ಥರ. ನಾನು ಯಾವಾಗ ಒಂದು ಸ್ಟೇಟ್ಮೆಂಟ್ ಕೊಟ್ಟನೋ ಅಥವಾ ನನ್ನ ಮಾಹಿತಿ ಗೊತ್ತಿರೋದನ್ನ ಹೇಳಿದ್ನೋ ಆವಾಗ ಇಡೀ ಮಾಧ್ಯಮ ಸಪೋರ್ಟ್ ಮಾಡ್ತು. ಆದರೆ ನಾನು ಹೇಳ್ತಾ ಇರೋದು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇದು ಬರೀ ಬ್ಯೂಟಿಷಿಯನ್ ವಿಷಯ ಅಲ್ಲ. ಅಫ್ಕೋರ್ಸ್ ಬ್ಯೂಟಿಷಿಯನ್ಸ್ಗಳು ಸಜೆಸ್ಟ್ ಮಾಡ್ತಾ ಇರ್ಬೋದು, ನಿಮ್ಮ ಸ್ಟೇಟ್ಮೆಂಟ್ ಹೇಳಿದಿರ. ಆದರೆ ಇವತ್ತು ಹೇಗೆ ನಾವು ಹೋರಾಟ ಮಾಡ್ತಾ ಇದೀವೋ ಅದೆಲ್ಲ ಒಂದು ಕಡೆ ತುಂಬ ವೇಸ್ಟ್ ಆಗುತ್ತೆ.
Sir, back to Anushree case.
ಅನುಶ್ರೀ ವಿಚಾರದಲ್ಲಿ ಅಲ್ಲಲ್ಲ ಅಲ್ಲ ಅನುಶ್ರೀ ಅನುಶ್ರೀ ಅವರ ವಿಚಾರದಲ್ಲಿ ನೀವು ಹೇಳಿದ್ರಿ, ಅಂದ್ರೆ ಆ ಸಂದರ್ಭದಲ್ಲಿ ಪ್ರಕರಣ ಬೆಳಕಿಗೆ ಬಂದ ಸಂದರ್ಭದಲ್ಲಿ ರಾಜಕೀಯ ಒತ್ತಡಗಳು ಕೂಡ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು.
ಪತ್ ಮತ್ತೆ ಪಾರ್ಟಿಗಳು ನಡೀತಾ ಇದೆ, ಮತ್ತೆ ಇವರೆಲ್ಲ ಹೋಗಿ ಎಂಜಾಯ್ ಮಾಡ್ತಾ ಇದ್ದಾರೆ.
ಜೊತೆಗೆ ಖುದ್ದು ಮಾಜಿ ಸಿ ಎಂ ಒಬ್ಬರು ಕಾಮೆಂಟ್ ಕೂಡ ಮಾಡಿದ್ರು. ರಾಜ ಅವರ ಹೆಸರನ್ನ ಕೈ ಬಿಡ್ಲಿಕ್ಕೆ ಅಥವಾ ಅವರ ಟೆಸ್ಟ್ ಅನ್ನ ಮಾಡಿಸ್ಲಿಕ್ಕೆ ರಾಜಕೀಯ ಒತ್ತಡ, ನೀವೇ ಹೇಳಿದ್ರಿ, ರಾಜಕೀಯ ಒತ್ತಡ ಇತ್ತು ಅಂತ ಅನ್ಸುತ್ತಾ ನಿಮ್ಗೆ?
ಸಿ ಇಲ್ಲ ಅಂದ್ರೆ ಎಲ್ಲೋ ಒಂದ್ ಕಡೆ ಪ್ರಶ್ನೆಗಳು ನಾವು ಪತ್ರಕರ್ತರ ಕೇಳಬೇಕಾಗಿದೆ. ರಾಜಕೀಯದ ಒತ್ತಡದಿಂದ ನೀವು ಮಾಡಿಲ್ವಾ, ಅಥವಾ ಅನುಶ್ರೀನ ಒಂದು ತನಿಖೆ ಮಾಡಬೇಕಾಗಿದೆ, ಯಾರ ಒತ್ತಡ ಇತ್ತು, ಯಾರಿಂದ ಮತ್ತು ಯಾಕೆ ನೀವು ಮಾಡಿಲ್ಲ ಈ ತರ. ಅವ್ರಿಗೆ ಈ ತರ ಒಂದು ದಿಟ್ಟವಾದ ಒಂದು ಸ್ಟೇಟ್ಮೆಂಟ್ ಬಂದಾದ ನಂತರ, ಒಬ್ಬ ಡ್ರಗ್ ಪೆಡ್ಲಿಂದ ಪೆಡ್ಲರಿಂದ ಸ್ಟೇಟ್ಮೆಂಟ್ ಬಂದ ನಂತರ ಯಾಕೆ ನೀವು ಅವ್ರಿಗೆ ಬ್ಲಡ್ ಟೆಸ್ಟ್ ಮಾಡಲಿಲ್ಲ, ಯೂರಿನ್ ಟೆಸ್ಟ್ ಮಾಡಲಿಲ್ಲ, ಮತ್ತು ಎಲ್ಲ ಒಂದ್ ಕಡೆ ಹೇರ್ ಫಾಲಿಕಲ್ ಟೆಸ್ಟ್ ಕೆಲವ್ರಿಗೆ ಮಾಡಿದ್ರಿ, ಕೆಲವ್ರಿಗೆ ಬಿಟ್ಬಿಟ್ರಿ, ಮತ್ತು ಈ ತರ ಸ್ಟೇಟ್ಮೆಂಟ್ ನೀವೇ ಖುದ್ದಾಗಿ ಚಾರ್ಜ್ ಶೀಟ್ ಅಲ್ಲಿ ಮೆನ್ಷನ್ ಮಾಡಿದೀರಾ. ಇವಾಗಲೂ ತಡ ಆಗಿಲ್ಲ, ಮಾಡಬಹುದು, ಮಾಡಬೇಕು, ಯಾರೇ ಇರ್ಬೋದು ಅದು ಇವಾಗ ಮಾಡಬೇಕಾಗಿದೆ. ಮತ್ತು ನೀವು ಕೇಳಿದ್ರಿ ರಾಜಕೀಯವಾಗಿ ಒಂದು ಒತ್ತಡ ಇದೆಯಾ ಅಂತ, ನಾನು ಹಿಂದೆಯಿಂದನೂ ಹೇಳ್ತಾ ಇದ್ದೀನಿ, ಎಲ್ಲೋ ಒಂದ್ ಕಡೆ ದುಡ್ಡಿನ ವ್ಯಾಮೋಹ, ದುಡ್ಡಿನ ಬಗ್ಗೆ ಒಂದು ಗೌರವ ಇಲ್ಲದೆ ಇರೋರು ಮತ್ತು ಒಂದು ಅಧಿಕಾರದ ವ್ಯಾಮೋಹ, ರಾಜಕಾರಣಿಗಳ ಮಕ್ಕಳು, ನಿರ್ದೇಶಕರ ಮಕ್ಕಳು, ನಟರ ಮಕ್ಕಳು, ಫ್ಯಾಷನ್ ಡಿಸೈನರ್ಸು, ಈ ಥರ ಹಲವಾರು ಜನ ಇನ್ನೂ ಕೂಡ ಒಂದು ಸೋಷಿಯಲೈಟ್ಸು, ಸಮಾಜದಲ್ಲಿ ಒಂದು ನಾನು ಹೇಳಿದ್ನಲ್ಲ ಹಿಂದೆ ಒಂದು ಯಾವುದೇ ಒಂದು ದುಡ್ಡಿಗೆ ಗೌರವ ಇಲ್ಲದೆ ಇರೋರು ಇವತ್ತು ಮತ್ತೆ ಪಾರ್ಟಿಗಳು ನಡೀತಾ ಇದೆ. ನೀವು ಒಂದು ಸ್ವಲ್ಪ ತನಿಖೆ ಮಾಡಿದ್ರೆ ನಿಮಗೂ ಆ ಮಾಹಿತಿ ಸುಲಭವಾಗಿ ಸಿಗುತ್ತೆ. ಯಾಕೆ ಅಂತಂದ್ರೆ ಎಲ್ಲೋ ಒಂದು ಕಡೆ ಆ ಅರಿವೇ ಮುಟ್ಟಿಲ್ಲ. ಎರಡನೇ ವೇವ್ ಆದ ನಂತರ ಪಾರ್ಟಿಗಳು ನಡೆದಿದ್ದಾರೆ ಇವತ್ತು. ಅದಕ್ಕೋಸ್ಕರ ಇವತ್ತು ಕೋಟ್ಯಾಂತರ ರೂಪಾಯಿ ಅಷ್ಟು ವಶಕ್ಕೆ ಪಡ್ತಾ ಪಡಿತಾ ಇರೋದು.
ಅಲ್ಲ, ಮಾಜಿ ಸಿ ಎಂ ಅವರೇ ಕಾಮೆಂಟ್ ಮಾಡಿದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ.
ಆ ಪಾರ್ಟಿಗಳಲ್ಲಿ ಡ್ರಗ್ಸ್.